S one T V news, ಸರ್ವರಿಗೂ ಸಮಾನತೆ, ಇದು ಕನ್ನಡಿಗರ ಶಕ್ತಿ.
ಮೇಡಂ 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 ಹೆಲ್ಮೆಟ್ ಎಲ್ಲಿ ಮೇಡಮ್?
ಹೆಲ್ಮೆಟ್ ಸರ್ ಡಿಕ್ಕಿಲಿದೆ ಸರ್, ಡಿಕ್ಕಿ.
ಅಲ್ಲ ಮೇಡಮ್, ನಮ್ಮಂತ ಅಲ್ಲ ಡಿಕ್ಕಿಲಿ ಇಟ್ಕೊಂಡು ಒಂದು ಬದ್ನೆಕಾಯಿ ಬಜ್ಜಿ ಮಾಡ್ತೀರಾ ಮೇಡಮ್? ಅಲ್ಲ, ನಮ್ಮಂತ ಯಾರನ್ನ ಹೆಲ್ಮೆಟ್ ಹಾಕ್ಲಿಲ್ಲ ನೀವೆಂತ ಹೆಂಗ್ ಹೆಂಗ್ ಮಾತಾಡ್ತೀರಾ? ಫೈನ್ ಕಟ್ಬೇಕಾಗುತ್ತಲ್ವಾ? ನಾವು ಏನು ಹಾಕ್ಲಿಲ್ಲ ಅಂದ್ರೆ ಸ್ಪಾಟಲ್ಲಿ ಫೈನ್ ಹಾಕ್ತೀರಾ ನೀವು?
ಅದು ಸರಿ, ಅದನ್ ಕೇಳಕ್ ನೀನ್ ಯಾರಪ್ಪ?
ಮೇಡಮ್, ಸಾರ್ವಜನಿಕರು ಮೇಡಮ್, ನಮ್ ಟ್ಯಾಕ್ಸ್ ಇಂದ ನಿಮ್ಗೆ ಸಂಬಳ ಕೊಡೋದು. ಕೇಳ ಅದು ಹಂಗೆ ಹಿಂಗೆ ಯಾ- ಅದನ್ನ ಕೇಳಕ್ ನೀನ್ ಯಾರಪ್ಪ ಅಂತ ಕೇಳ್ಬಾರ್ದು.
ಹೌದಾ?
ಹಾ.
ಆಯ್ತು ಬಿಡಪ್ಪ.
ಅಲ್ಲ, ಹೆಲ್ಮೆಟ್ ಅಲ್ಲಿ ಮೇಡಮ್?
ಬಿಡು, ನೆಕ್ಸ್ಟ್ ಟೈಮ್ ಸಿಕ್ಕಿನ್ ಬಿಡು.
ಅಲ್ಲ ಮೇಡಮ್, ಹೆಲ್ಮೆಟ್ ಅಲ್ಲಿ ಹೆಲ್ಮೆಟ್ ತೋರಿಸಿ ಮೇಡಮ್. ಹಂಗೆ ಯಾ ಅಂತ ಹೇಳ್ಬಿಟ್ಟು ಹೋದ್ರೆ ಹೆಂಗೆ?
ಆಯ್ತು ಹೋಗಪ್ಪ ಈಗ.
ಅಲ್ಲ ಮೇಡಮ್, ಹೋಗ್ತೀವಿ ನಾವು. ನಾವು ಸಾಮಾನ್ಯ ಜನ ಹೆಲ್ಮೆಟ್ ಹಾಕ್ಲಿಲ್ಲ ಅಂದ್ರೆ ಹೆಂಗ್ ಬರ್ತಿದ್ರೆ?
ಆಯ್ತು ಹೋಗಪ್ಪ, ಇವಾಗ ಏನಪ್ಪ?
ಹೆಲ್ಮೆಟ್ ಎಲ್ಲಿ ಅಂತ ಕೇಳ್ತಾ ಇರೋದು ನಾವು. ಹೆಲ್ಮೆಟ್ ಎಲ್ಲಿ?
ನನ್ನ ಇಷ್ಟ ಅದು, ನಾನು ಹಾಕ್ತೀನಿ ಬಿಡ್ತೀನಿ.
ನಿನ್ನ ಇಷ್ಟ ಅನ್ನಂಗಿಲ್ಲ. ನಾವು ನಾವ್ ಹಾಕ್ಲಿಲ್ಲ ಅಂದ್ರೆ ನಮ್ಮ ಇಷ್ಟ, ನೀವು ಸುಮ್ಮನೆ ಬಿಡ್ತೀರಾ? ಪೊಲೀಸ್ ಸ್ಟೇಷನ್ಗೆ ಹಾಕಿ ಜೈತೀರ ನಮ್ಮನ್ನ?
ಬೇಡ, ಉಬ್ಬಿಸ್ತೀನಿ, ಉಬ್ಬಿಸ್ಬಿಡ್ತೀನಿ ಒಳಗ್ ಹಾಕೊಂಡು.
ಏನ್ ಮೇಡಮ್, ಏನ್ ಮಾಡ್ತೀರಾ? ಹೌದು, ಏನ್ ಮಾಡ್ತೀರಾ ಮೇಡಮ್? ಏನ್ ಮಾಡ್ತೀರಾ? ಏನ್ ರೂಪಿಸ್ತೀರಾ? ಹಾ, ನಾವು ಸಾಮಾನ್ಯ ಜನ ಹೆಲ್ಮೆಟ್ ಹಾಕ್ಲಿಲ್ಲ ಅಂದ್ರೆ ಜೊತೆ ಹೆಂಗ್ ಮಾತಾಡ್ತೀರಾ?
ಏ ಹೋಗಯ್ಯ.